ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಹೇಗಿದ್ದೀರಾ? ನಾನಿವತ್ತು ಓಟ್ಸ್ ರೊಟ್ಟಿ ಮಾಡ್ತಾ ಇದ್ದೀನಿ. ಹೆಲ್ದಿ ಆ್ಯಂಡ್ ಟೇಸ್ಟಿ. ಇದಕ್ಕೆ ನಾನೊಂದು 100 ಗ್ರಾಮಷ್ಟು ಅಥವಾ ಒಂದು ಸಣ್ಣ ಕಪ್ಪಷ್ಟು ಓಟ್ಸ್ ತೊಗೊಂಡು ಒಂದು ಅರ್ಧ ಗಂಟೆ ನೆನೆಸಿದ್ದೀನಿ. ಆಮೇಲೆ ನೋಡಿ, ಅದನ್ನು ಅದರ ನೀರನ್ನೆಲ್ಲ ಹೀಗೆ ಬಸ್ದು ತೆಗಿತಾ ಇದ್ದೀನಿ. ಮತ್ತು ಅದಕ್ಕೆ ಒಂದು ಕ್ಯಾರೆಟ್ ಸಿಪ್ಪೆ ತೆಗೆದು, ತೊಳೆದು ಸಿಪ್ಪೆ ತೆಗೆದು ಚೆನ್ನಾಗಿ ಗ್ರೇಟ್ ಮಾಡಿ ಅದರಲ್ಲಿ ಹಾಕಿ. ನೀವು ಇದಕ್ಕೆ ಯಾವ ವೆಜಿಟೇಬಲ್ ಹಾಕ್ಬೋದು. ನನ್ನ ಹತ್ರ ಕ್ಯಾರೆಟ್ ತಂದಿದ್ದಿತ್ತು, ಸೊ ನಾನು ಕ್ಯಾರೆಟ್ ಹಾಕಿದೆ. ಮಿಕ್ಸ್ ವೆಜಿಟೇಬಲ್ ಕೂಡ ಹಾಕ್ಬೋದು, ನಿಮ್ಮ ನಿಮ್ಮ ಇಷ್ಟ. ಈರುಳ್ಳಿ ಎಲ್ಲ ಹಾಕ್ಬೋದು. ನಾನು ಇದರಲ್ಲಿ ಕ್ಯಾರೆಟ್ ಮಾತ್ರ ಹಾಕಿದ್ದೀನಿ. ಮತ್ತು ಅದಕ್ಕೆ ಸ್ವಲ್ಪ ಉಪ್ಪು, ಮತ್ತು ಒಂದು ಖಾರಕ್ಕೆ ತಕ್ಕಷ್ಟು ಹಸಿಮೆಣಸಿನ್ಕಾಯಿ, ಮತ್ತು ಸ್ವಲ್ಪ ಹಸಿ ಶುಂಠಿನ ಚಾಪ್ ಮಾಡಿ ಹಾಕಿ. ನಾನು ಇದರಲ್ಲಿ ಮರ್ತು ಹೋಗಿದ್ದೀನಿ ಹೇಳಲಿಕ್ಕೆ, ಅದನ್ನು ಸುರ ಕೂಡ ಹಾಕಿದ್ದೀನಿ ನಾನು ಅದರಲ್ಲಿ. ಮತ್ತು ಅದು ಅಂಟು ಬರೋದಿಲ್ಲ ಓಟ್ಸ್ ಆ್ಯಕ್ಚುಲಿ. ಅದಕ್ಕೋಸ್ಕರ ಒಂದು 2 ಚಮಚ ರವೆ ಅಥವಾ ಗೋಧಿ ಹಿಟ್ಟು ಏನಾದರೂ ಹಾಕ್ಬೋದು. ಅದನ್ನು ಹಾಕಿ ಹಿಟ್ಟನ್ನು ಚೆನ್ನಾಗಿ ಕಲಸಿ ನೋಡಿ, ಹೀಗೆ ಚೆಂದ ಮಾಡಿ ಕಲಸಿ. ಆವಾಗ ಅದು ಪ್ರಾಪರ್ ರೊಟ್ಟಿ ಹಿಟ್ಟಾಗಿ ಆಗುತ್ತೆ. ಆಮೇಲೆ ಒಂದು ತವ ಬಿಸಿಗಿಟ್ಟು ಅದ್ರ ಮೇಲೆ ಒಂದು ಮೀಡಿಯಮ್ ಹೀಟಲ್ಲಿ ಇಟ್ಟು ಅದ್ರ ಮೇಲೆ ಸ್ವಲ್ಪ ಎಣ್ಣೆ ಹಚ್ಚಿ ನೋಡಿ, ಕೈಯಿಂದಲೇ ಓಟ್ಸ್ ರೊಟ್ಟಿ, ಇದು ಓಟ್ಸಿದ್ದು ನಾವು ಮಿಕ್ಸ್ ಮಾಡಿಟ್ಕೊಂಡಿದ್ದೀವಲ್ಲ ರೊಟ್ಟಿ ಹಿಟ್ಟು, ಅದನ್ನು ಹೀಗೆ ಕೈಯಿಂದಲೇ ತಟ್ಟಿ ನೋಡಿ, ಚೆನ್ನಾಗಿ ತಟ್ಟಕ್ಕೆ ಬರುತ್ತೆ. ಅದರಲ್ಲಿ ಸ್ವಲ್ಪ ನಾವು ರವೆ ಹಾಕಿದ್ದೀವಲ್ಲ, ಹಾಗೆ ಅಂಟು ಬಂದು ಚೆಂದ ಬರುತ್ತೆ. ಖಾಲಿ ಓಟ್ಸ್ ಆದರೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಅಂಟಿಗೋಸ್ಕರ ಗೋಧಿ ಹಿಟ್ಟಾಗಲಿ ರವೆ ಆಗಲಿ ಒಂದು ಸ್ವಲ್ಪ ಹಾಕಬೇಕು. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಆಯಿತಾ, ಮತ್ತು ಬೆಲ್ ಐಕನ್ ಪ್ರೆಸ್ ಮಾಡಿ. ಇದು ನೋಡಿ, ಒಂದು ಸೈಡ್ ಆದಮೇಲೆ ಅದಕ್ಕೆ ಸ್ವಲ್ಪ ಎಣ್ಣೆ ಹಚ್ಚಿ ಮತ್ತು ಅದನ್ನು ತಿರುಗಿಸಿ ಹಾಕಿ, ಕೌಚಿ ಹಾಕಿ. ಅದು ಇನ್ನೊಂದು ಸೈಡ್ಸ್ ಕೂಡ ತುಂಬ ಚೆನ್ನಾಗಿ ಬೇಯಬೇಕು. ನೀವು ನನ್ನ YouTube channel bell icon press ಮಾಡಿ, ಆಗ ನಾನು ಯಾವ ವಿಡಿಯೋ ಹಾಕಿದರೂ ನಿಮಗೆ ಬರುತ್ತೆ ಆಯಿತಾ. ಮತ್ತು ಇದನ್ನು ತೆಗೆದು ನಿಮಗೆ ಯಾವ ಚಟ್ನಿ ಇಷ್ಟ ಆ ಚಟ್ನಿ ಒಟ್ಟಿಗೆ ಸರ್ವ್ ಮಾಡಿ. ನಾನಿಲ್ಲಿ ಕೋಕೋನಟ್ ಚಟ್ನಿ ಒಟ್ಟಿಗೆ ಸರ್ವ್ ಮಾಡ್ತಿದ್ದೀನಿ. ಹೆಲ್ತಿ ಆ್ಯಂಡ್ ಟೇಸ್ಟಿ, ರುಚಿ ರುಚಿಯಾದ ಪರಿಮಳಭರಿತವಾದ ಓಟ್ಸ್ ರೊಟ್ಟಿ ತಿನ್ನಲು ರೆಡಿಯಾಗಿದೆ. Thank you.